ಅಷ್ಟೇ ದೇವಕ, ದೇವಕ ಮಾಡೋದೇ ತಿಂತಾ ಇರೋದೆ.
ಸಾಯೋದೆ
ಜಾಲಿ ಜಾಲಿ ಎಲ್ಲ ಖಾಲಿ ಖಾಲಿ. ಜಾಲಿ ಜಾಲಿ ಎಲ್ಲ ಖಾಲಿ ಖಾಲಿ.
ಅದು ತೊಗರಿ ಹಾಕವ್ರು ಈ ಕೊಳೆ ಇವ್ ಮಾಡ್ಕೊಡಕ್ಕಿಲ್ಲ ತೊಗರಿ.
ತಿಂಗಳಲ್ಲಿ ಬರ್ಲಿ ಅಲ್ಲ, ತಿಥಿಗೆ ಬರ್ಲಿಲ್ವಲ್ಲ ಅದಕ್ಕೆ.
ಮನೆ ಎತ್ಬಿಟ್ನಲ್ಲ, ಅದಕ್ಕೆ ಪೂಜೆ ಕರ್ಕೊಂಡಿರೋದು ಬಣ್ಣ ಒಪ್ಪಿಸ್ತಾ.
ಬಿಟ್ಬಿಟ್ಟು ಬಂದ್ಬಿಡಲ್ಲ, ಏನು ಎತ್ಕೊಬೇಡ ಸುಮ್ಮನೆ.
ನಾನೇನು ಎತ್ಕೊಳ್ಳಲ್ಲ.
ಏನಾಯ್ತು?
ಬಿಡು ಬಿಡು, ಅದು ಹಂಗೆ ಬಿಡು ಬಿಡು, ಹಂಗೆ ಹಂಗೆ ಕೋಚಾಕ್ಮ.
ಸತ್ತೋರ್ನಾಗ ಪೂಜೆ ಮಾಡೋದು.
ಯಾರು? ಹಾಂ, ನೀನು ಹಂಗೆ ಅಪ್ಪನೇ ಇದ್ದಂಗೆ ಸೇಮ್.
ಅವನು ಉಟ್ಬಿಟ್ಟಿದ್ನಲ್ಲ, ರಪ್ಪ ಎಲ್ಲಿ ಉಟ್ಬಿಡ್ತಾನಲ್ಲಿ?
ನಾನು ಹುಟ್ಟಿದ್ದೆ.
ಇನ್ನ ರೋಹಿತ್ ಇದು ಧಾರ್ಮಿಕ ಧಾರ್ಮಿಕ.
ನಿಮ್ಮ ಅಪ್ಪ ನಿಮ್ಗೆ ಎಲ್ಲಿ ನಂಬಿಕೆ ಗೊತ್ತಿಲ್ಲ.
ಫೋಟೋ ಇದೆಯಲ್ಲ.
ಅವನು ಪೂಜೆ ಮಾಡವನಲ್ಲ ಅವ್ರ ಚಿಕ್ಕಪ್ಪ ಅವನು. ಏ, ಅವ್ನು ಮಾಡಿರೋದು ನೆನ್ಸ್ಕೊಳಲ್ವಾ?
ಬಾರವ, ಸೊಳೆಕೈಲಿ ಇನ್ನು ಕಟ್ಕೊಂಡಿದ್ಯಾ?
ಕಡಿತದೆ ಇನ್ನ ಅಲ್ಲೇ
ಅಲ್ಲ, ಇನ್ನೊಂದು ಕಡ್ಡಿ ಇತ್ತು.
ಕೆರ್ಕೊಂಡು ಕೆರ್ಕೊಂಡು.
ಕೂಡ್ಲೆ ಎತ್ಕೊಂಡ್ರಾ?
ನಡೀರಿ.
ನೀನು ಮಾಡಕ್ ಗೊತ್ತಿಲ್ಲ, ನಡಿಯಪ್ಪ. ನಾನು ಮಾಡಕ್ಕಾಯ್ತಿಲ್ಲ.
ಏನೋ ಮಗನ್ಗೆ ಹೆಲ್ಪ್ ಮಾಡಕ್ ಬಂದ್ರ ನಮ್ಗೆ ಬೈಯೋಕೆ ಯಾರು ಅಂತ.
ಅಲ್ಲ, ಅಕ್ಕ ಮಾಡಿದ ಉಪ್ಪಿಟ್ಟನ್ನ ಎಷ್ಟು ಚೆನ್ನಾಗಿ ಟೇಸ್ಟ್ ಟೇಸ್ಟ್ ಅನ್ಕೊಂಡ್ ತಿಂತಾ ಇದೆಯಲ್ಲ ನೀನು.
ಚೆನ್ನಾಗಿ ಮಾಡತ್ತೆ ಬಗ್ಗೆ.
ಆ?
ಪಾಪ ನಮ್ಗೆ.
ಮತ್ತೆ ಇನ್ನೂ ಒಂದ್ ಸ್ವಲ್ಪ ಹಾಕ್ತಿದ್ಲು, ಇನ್ನೂ ಒಂದ್ ಸ್ವಲ್ಪ ಹಾಕಿಸ್ಕೊಂಡ್ ಬರ್ತಿತ್ತು ಹೇಳಿದ್ರೆ.
ಹಾಕೊ ಬಂದ್ಬಿಟ್ಟು ತಿನ್ನವ ತಿನ್ನವ ಅಂದು ಇಷ್ಟೊತ್ತಿಗೆ.
ಹಾ? ಏ ಅನು, ಮಿಕ್ಕಿದ್ರೆ ಉಪ್ಪಿಟ್ಟನ್ನ ತಗೊಬಂತ ಹೇಳು ವಾಪಸ್ ಅಲ್ಲಿಂದ ಸಾಯಂಕಾಲ ತಿನ್ಲಿ.
ನೋಡು.
ನೀನು ಉಪ್ಪಿಟ್ಟು ತಿನ್ಕೊಂಡ? ಯಾರು ಮಾಡಿದ್ದು?
ನಮ್ಮ ಅಕ್ಕ ಮಾಡಿದ್ದು.
ನಿಮ್ಮ ಅಕ್ಕ ಮಾಡಿದ್ದ? ಮತ್ತೆ ನಮ್ಗೆ ಹೋಟ್ಲಲ್ಲಿ ಕೊಡ್ಸೋ, ನೀನು ನಿಮ್ಮ ಅಕ್ಕ ಮಾಡಿ ತಿಂದಿದ್ಯಲ್ಲ. ಹ್ಞೂ, ನಮ್ಗೆ ಹೋಟ್ಲಲ್ಲಿ ಕೊಡ್ಸ್ಕೊಂಡು ಕರ್ಕೊಂಡು ಹೋಗು.
ನೀವು ಮಾಡ್ತೀವಿ ಅಂದ್ರಲ್ಲ ನಾಷ್ಟನ, ಏನು ಮಾಡ್ಲಿಲ್ಲ ನೀವು?
ಏನು ಮಾಡ್ಲಿಲ್ಲ. ನಾನು ಅಲ್ಲಿ ಮೂರು ಚಪಾತಿ ತಂದಿದ್ವಲ್ಲ, ಮೂರು ಚಪಾತಿ ಮೂರು ಜನ ಶೇರ್ ಮಾಡ್ಕೊಂಡು.
ನಮ್ಮ ಅಕ್ಕ ಅಲ್ಲ, ನಮ್ ಡುಮ್ಮಿ ಡುಮ್ಮಿ ಮಾಡಿದ್ದು.
ಯಾರು?
ನಮ್ಮ ಅಕ್ಕ ಡುಮ್ಮಿ ಮಾಡಿದ್ದು.
ಡುಮ್ಮಿ ಮಾಡಿದ್ದಾ?
ಅವಳು ಇನ್ನ ಒಂದು ಬಾಕ್ಸ್ ಹಾಕು ಅಂದ್ರು ಹಾಕು.
ಮತ್ತೆ ಇವಾಗ ಎತ್ಕೊಂಬ ಅನ್ನು, ಸಾಯಂಕಾಲ ತಿನ್ಲಿ.
ಕಜ್ಜಾಯ.
ಸಂಜೆ ಬರ್ಲಿ.
ಅಂದ್ರೆ
I C.
ಎಷ್ಟು ಬಂದಿತ್ತು ಅಷ್ಟು ನಿಮಿಷ ಆ ಕಡೆ.
ಬಿಡ್ಮ ಸಾಕು.
ಅದು ವಿಡಿಯೋನೇ ಆಯ್ತಲ್ಲ. ಏ ನೋಡ್ರಪ್ಪ, ಹುಟ್ಟಿದ ಊರು ಬಿಟ್ಟೋಗಂದೆ ಸ್ವಾಮಿ.
ಹುಟ್ಟು ದೂರ್ಗೆ ಬಂದವನಲ್ಲ ಇನ್ನೇನು.
ಬಿಟ್ಟೋಗ್ಬಿಟ್ಟು
ಯಾವನ ಹೇಳ್ದ ನೋಡು, ಸರಿಯಾಗಿ ಹೇಳ್ದೆ.
ಯಾರು?
ನಮ್ಮ ಎಷ್ಟು ಹಂಗಂದ. ಹೋಗಿದ್ರಲ್ಲಮ್ಮ ಎಲ್ಲ ಹಾಳಾಗ, ತಿರ್ಗಾ ಯಾಕ್ರಮ್ಮ ಬಂದ್ರಿ ಅಂತ ಕೇಳ್ತಾನಲ್ಲ.
ಹಾಳಾಗ್ ಹೋಗಿದ್ದ ಅವ್ನು, ಉಗಿಬೇಕು ಯಾಕೆ ಅಸ್ಮಾಕ್ಕೆ ಅವ್ನಿಗೆ ಯಾವ
ಉಗ್ದೆ ಅಂದ್ರೆ ಯಾಕೆ ಹೇಳ್ತೀಯ ಅಂತ. ನೀನ್ ಇಲ್ಲೇ ಇದ್ದ, ನೀನ್ ಹೋಗಿರ್ಲಿವ ಹಾಳಾಗ? ಅದು ಮೇಷ್ಟ್ರವನು. ನೀನ್ ಹಾಳಾಗ ಹೋಗಿರ್ಲಿವ? ನೀನ್ ಯಾಕೆ ಬಂದು ಇಲ್ಲಿದ್ಯಾ? ಇವಾಗ ನಿನ್ ಮಕ್ಳು ಹೋಗಲ್ವ ಎಂಟಿ ಬಾಗ್ ತಗ್ಲಾಕೊಂಡು? ಏನ್ ಮಾತು ಅಂತ ಹೇಳ್ತೀಯ? ಏನ್ ನಿಂದೇನ ನಾ ಕೊಟ್ಟಿದ್ದ ಆಸ್ತಿನ?
ಮಾರಿರ್ಲ ಭೈರಮ್ಮ.
ಬಂದವ್ರೆ.
ಇದಕ್ಕೆ.
ಇದಕ್ಕೆ ಬಂದಾರೆ, ಇದು ಕೊಟ್ಬಿಡ್ತಾರ ಮೂರನೇ ಕೈ.
ಹುಟ್ಟಿದ ಊರು ಬಿಟ್ಟೋಗಿದ ಬತ್ತಾವನೆ.
ಎಲ್ಲ ಮೂರನೇ ಕೈ ಆಗದೆ ಕೊಟ್ಬಿಡ್ತಾರ.
ಎಲ್ಲೆಲ್ಲಿ ಪ್ಯಾಡ್ಕೊಂಡು ಎಷ್ಟು ತಾವು ಬಂದಿದ್ದು ಅವ್ವ ತಾಯಿ.
ನೋಡು, ಅದ್ ಕೇಳೋದು ಮನ್ಸ ಹುಟ್ಟುತ್ತವೆ ಇರಲ್ಲ ಅಂತ.
ನಮ್ಮ ಅವ್ವಂಗೊಂದು ಹಸು ಕೊಟ್ಕೊಟ್ಟು ಕಳ್ಸ್ಬಿಡ್ಬೇಕು.
ಹಸು ಕೊಟ್ಬಿಟ್ರೆ ನಮ್ಮಮ್ಮ ಎಲ್ಲ ಅದು ಅನ್ಕೋತದೆ, ಈ ನನ್ನ ಮಕ್ಳು ಹಸು ತಗೊಟ್ಬಿಟ್ಟು ನನ್ನ ಹಳ್ಳಿ ಕೊಡಾಕ್ಬಿಟ್ರಲ್ಲ ಅಂತ. ಇವಾಗೆಲ್ಲ ಅಲ್ಲೊಂದ್ ವಯಸ್ಸ ಅಲ್ಲೊಂದ್ ವಯಸ್ಸ ಕಾಲ ಕಳೀತದೆ.
ಆಮೇಲೆ ಇಲ್ಲೇ ಪರ್ಮನೆಂಟ್.
ಆಮೇಲೆ ಇಲ್ಲಿ ನನ್ನ ಮಕ್ಳು ನನ್ಗೆ ಬೇಕು ಅಂತಾನೆ ಇಲ್ಲಿ ತಂದು ಹಾಕ್ಬಿಡವ್ರೆ ನನ್ನ.
ನನ್ನ ಮಕ್ಕಳು ಒಂದೊಂದಲ್ಲ.
ಒಂದೊಂದಲ್ಲ, ಇವ್ರ ಹಸು ತಿಗ ತಗೊಂಡು ನಾನು ಇಲ್ಲಿರ್ಬೇಕು.
ಹೊಸ JCB ತಗೊಂಡಾರ ಯಾರು?
ಇಲ್ಲೇ ನಿಲ್ಸು ಗಾಡಿನ ಸ್ವಾಮಿ, ಇಲ್ಲೇ ಹಾಕು. ಇಲ್ಲ ಜಾಗ ಹಾಕು, ಇಲ್ಲೇ ಹಾಕು ಗಾಡಿ.
ಮುಂದೆ ಹಾಕಪ್ಪ, ಅಲ್ಲಿ ಯಾವ್ದೋ ಗಾಡಿ ಹೋಗಕ್ಕಾಗಲ್ಲ.
ಬೇಡ, ಇಲ್ಲ ಇಲ್ಲಾಕಪ್ಪ ಅವ್ನು.
ಎಳ್ನೀರು ಕಿಲ್ಸ್ಕೊಡವ.
ಏನಮ್ಮ?
ಗೋಡೆ ಇದಾವೇನವ?
ಕೈ ನೋವು ಬಂತು.
ತೆಗಿಯಮ್ಮ. ವಾಸನೆ ಬಂದಿದ್ದೀನಲ್ಲ.
ಬಿಟ್ಟಿ ಸಜೆಷನ್ಸ್ ಕೊಡೋ ರಿಲೇಟಿವ್ಸ್ಗೆ ಕೊಡಬೇಕು ನಾನೊಂದು ಸಂದೇಶನ. ನಡೆಯೋಕ್ ಕಲ್ತಿದ್ ನಾನು ನೆಲದ ಮೇಲೇನೆ, ಬಟ್ ಮುಟ್ಟೋಕ್ ಹೋಗ್ತಾ ಇರೋದು ಆಕಾಶನ.
ಇದು ಚರಿತ್ರೆ ಸೃಷ್ಟಿಸೋ ಅವತಾರ.
ಮಮ್ಮಿ.
ನಿಮ್ಮಮ್ಮನ ಪರಿಸ್ಥಿತಿ ಹೀಗಿರ್ತಿರ್ಲಿಲ್ಲ.
ಏನು ಗೇಮ್ ಆಡ್ತಾ ಇದೆಯೇನೋ? ಮ್ಯಾಚ್ ಪಾಯಿಂಟ್ ಅಂತ ಬಂತಲ್ಲ.
ಏನು ಬರ್ಲಿಲ್ವ ಮಾಮ? ಕಾರು ಗ್ಯಾಸ್ ಎಲ್ಲ ಬೇಡ ಅಂತು ಬರೀ.
ಸರಿ ಬಾ, ವಿಡಿಯೋ ಮಾಡ್ಕೊತೀನಿ ನಾವು ಬರೋ.
ಇವ್ರು ತಂದಿದ್ರು ಮದನವರೆಲ್ಲ. ಇದು ತಗೋಬಾ, ನಿಮ್ಮ ಹತ್ರ ಇದ್ರೆ ಫ್ಲವರ್ ಪಾಟ್ ಎಲ್ಲ. ಯಾಕೆ?
ದೀಪದಿಂದ ದೀಪ ಹಚ್ಚಿ ದೀಪಾವಳಿ.
ನೋಡು ಹೆಂಗೆ ಕಟ್ ಮಾಡ್ತಾವ್ರ ಹುಡುಗಿ ನೋಡು.
ನೀವು ಬನ್ರಪ್ಪ. ಹ್ಞೂ.
ಮೀನು ಇರೋದು ಈಗ.